ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮೆಲ್ಲರ ಗುರುಗಳಾಗಿರುವಂತಹ ಸರ್ವಜ್ಞರ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲ್ಲೂಕು ಅಧಿಕಾರಿಗಳಾಗಿರುವಂತಹ ಸುಬ್ರಹ್ಮಣ್ಯ ಸರ್ ಅವರೇ, ಸಂಘದ ಅಧ್ಯಕ್ಷರಾಗಿರುವಂತಹ ಕೀಳಗಣಿ ಶ್ರೀರಾಮಣ್ಣನವರೇ, ಹಾಗೆ ಎಲ್ಲ ಕುಂಬಾರ ಎಲ್ಲ ಸಂಘದ ಎಲ್ಲ ಕುಲ ಬಾಂಧವರೇ, ಇವತ್ತು ನಮ್ಮ ತಾಲೂಕಿನಲ್ಲಿ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಯ ಆಯೋಜನೆ ಮಾಡಿರುವಂತಹ ನಮ್ಮ ಸುಬ್ರಹ್ಮಣ್ಯ ಸರ್ ಅವರಿಗೆ ಸಂಘದ ಪರವಾಗಿ, ಕುಲ ಬಾಂಧವರ ಪರವಾಗಿ, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರ ಪರವಾಗಿ ನಾನು ಸುಬ್ರಹ್ಮಣ್ಯ ಸರ್ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಈ ಸಂದರ್ಭದಲ್ಲಿ ಸರ್ವಜ್ಞರು ಒಂದು ಮಾತು ಹೇಳಿದ್ದಾರೆ, ತಿಳಿದು ಬಾಳು, ತಿಳಿದು ಮತ್ತೊಬ್ಬ ಮತ್ತೊಬ್ಬರನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡೋಗುವಂಥ ಸರ್ವಜ್ಞರು ಹೇಳಿರುವಂಥ ಮಾತು. ಯಾವತ್ತೂ ಕೂಡ ನಾವು ತಿಳಿದು ಮತ್ತೊಬ್ಬರನ್ನ ತಿಳಿಸುವಂಥ ಕೆಲಸ ಮಾಡಿ ಒಳ್ಳೆ ದಾರಿಯಲ್ಲಿ ಹೋಗಬೇಕಂತ ಒಂದು ಮಾತು, ಅದ್ಭುತವಾದ ಮಾತು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆತನಕ್ಕೆ ಎಷ್ಟು ಬೆಲೆ ಇಲ್ವೋ ಆ ಒಳ್ಳೆತನ ಯಾವತ್ತೂ ಕೂಡ ನಮಗೆ ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಆ ಮಾತನ್ನು ಹೇಳಿರುವಂತಾರೆ ಆ ಗುರುಗಳು ಸರ್ವಜ್ಞರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿರುವಂಥ ಎಲ್ಲ ನಮ್ಮ ಸಂಘದ ಅಧ್ಯಕ್ಷತೆಯಲ್ಲಾಗಿರುವಂತಹ ಶ್ರೀರಾಮಣ್ಣನವ್ರಿಗೆ, ಹಾಗೆ ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಒಂದು ಸಂಘ ಏನಿದೆ ಎಲ್ಲರೂ ಕೂಡ ಗುರುತಿನ ಒಂದು I D card ಯಾವ ಸಂಘನೂ ಮಾಡಿಲ್ಲ ನಮ್ಮ ತಾಲೂಕಿನಲ್ಲಿ. ವಿಶೇಷವಾಗಿ ನಾನು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ ನಾನು ಅಭಿನಂದನೆ ಹೇಳ್ತೀನಿ. ಇದೇ ರೀತಿ ಒಂದು ನಮ್ಮ ಒಂದು ಕುಲ ಬಾಂಧವರು ಪ್ರತಿಯೊಬ್ಬರು ಕೂಡ ಸಂಘ ಇದೆ ನಮ್ಮ ತಾಲೂಕಿನಲ್ಲಿ. ಒಂದು ಗುರುತಿನ ಚೀಟಿ ಇದ್ರೆ ಒಂದು ಈ ಯಾವ ರೀತಿ ಮಾಡಿದ್ದಾರೆ ನೋಡಿ, ನನಗೆ ಒಂದು ಖುಷಿ ಆಗುತ್ತೆ. ತಾಲೂಕಿನಲ್ಲಿ ಒಂದು ಮುಂದೆ ಒಂದು ಯುವಕರಿಗೆ ಬೆಳೆಯುವಂಥ ಆಸಕ್ತಿ ಇರುತ್ತೆ. ಇವು ಈ ರೀತಿ ಮಾಡಿರೋದಕ್ಕೆ ನಾನು ಸಂಘದ ಅಧ್ಯಕ್ಷರಿಗೆ ಅಭಿನಂದನೆಗಳು ಹೇಳ್ತೀನಿ. ಅದೇ ರೀತಿಯಲ್ಲಿ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಕುಲ ಬಾಂಧವರಿಗೆ ಹಾಗೆ ಅಧಿಕಾರಿಗಳಿಗೆ ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಹಾಗೆ ಮತ್ತೊಂದು ಸಾರಿ ಸರ್ವಜ್ಞರಿಗೆ ಆ ಜಯಂತಿಯ ಶುಭಾಶಯಗಳು ಹೇಳ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಭಾಷೆ ಅದ್ರ ಬಗ್ಗೆ ಯಾವ ರೀತಿಯಲ್ಲಿ ಸರ್ವಜ್ಞರ ಹೆಸರು ಬಂತು, ಅವರ ಹೆಸರು ಏನು ಅಂತ ಒಳ್ಳೆ ನುಡಿಮುತ್ತುಗಳನ್ನ ಆ ಅರ್ಥ ಆಗೋ ರೀತಿಯಲ್ಲಿ ನಮಗೆಲ್ಲರೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಹೇಳ್ತಾ, ಹಾಗೆ ಮುಳಬಾಗಿಲು ತಾಲೂಕು ಕುಂಬಾರ ಸಂಘದ ಏನು I D ಕಾರ್ಡ್ಗಳನ್ನ ವಿತರಣೆ ವಿತರಣೆ ಕೊಟ್ಟಿದ್ದಾರೆ, ಏನು I D card ಮಾಡಿಕೊಟ್ಟಿದ್ದಾರೆ ಆ ಸತೀಶ್ ಕುಮಾರ್ ಸರ್ ಎಲ್ಲಿದ್ರು ಕೂಡ ಒಂದು ನಿಮಿಷ ಎದ್ದು ನಿಂತ್ಕೋಬೇಕು. ಆ ಇವರಿಗೆ ನಾವು ಸಂಘದ ಪರವಾಗಿ, ಎಲ್ಲ ಮುಳಬಾಗಿಲು ತಾಲೂಕು ಜನತರ ಪರವಾಗಿ ನಾನು ಇವ್ರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ I D card ಅಂದ್ರೆ ಪ್ರತಿಯೊಬ್ಬರಿಗೂ ಗುರುತಿನ ಚೀಟಿ ಇರಬೇಕಾಗುತ್ತೆ.
ಹೇಳ್ತೀನಿ ಹೇಳ್ತೀನಿ ಆ, ಸತೀಶ್ ಸರ್ ಅವರೇ, ಪ್ರತಿಯೊಬ್ಬರಿಗೂ ಕೂಡ ಒಂದು ಗುರುತಿನ ಚೀಟಿ ಇರಬೇಕಾಗುತ್ತೆ. ಆ ಗುರುತಿನ ಚೀಟಿ ಒಂದು ಸಂಘದಲ್ಲಿ ನಾವು ಇದೀವಿ ಅನ್ನೋ ಒಂದು ತಿಳಿಸ್ಕೋಬೇಕು ಅಂದ್ರೆ ಇದೇ ಕಾರಣ. ಅದೇ ರೀತಿಯಲ್ಲಿ ಮತ್ತೊಬ್ಬರಾಗಿರುವಂತಹ ಮಂಜುನಾಥ್ ಸರ್ ಅವರು ಕೂಡ, ಮಂಜುನಾಥ್ ಸರ್ ಅವರು ಕೂಡ ಇಲ್ಲೇ ಇದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಹೇಳ್ತಾ ಇದ್ದೀನಿ. ಆ ಒಳ್ಳೆ ರೀತಿಯಲ್ಲಿ I D card ಚೆನ್ನಾಗಿದೆ ನೋಡಿ, ಟ್ಯಾಗು I D card ಎಲ್ಲ ಗುರುತಿನ ಚೀಟಿ ಇರಬೇಕಾಗುತ್ತೆ. ಮುಳಬಾಗಲ್ ತಾಲೂಕು ವಿಶೇಷವಾಗಿ ನಾನು ಒಂದು ಐದು ವರ್ಷಗಳಿಂದ ಎಲ್ಲ ಒಂದು ಸಭೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ, ಕರೀತಾ ಇದ್ದಾರೆ, ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಈ ಕುಂಬಾರ ಸಂಘದಲ್ಲಿರುವಂತಹ ಒಂದು I D card ಯಾವ ಸಂಘದಲ್ಲೂ ಕೂಡ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಂದು ಸಂಘದಲ್ಲೂ ಕೂಡ I D card ಮಾಡ್ಕೋ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾದ್ಮೇಲೆ ಮುಂದಿನ ದಿನಗಳಲ್ಲಿ ಯುವಕರಿಗೆ ಜಾಸ್ತಿ ಆದ್ಯತೆ ಆದ್ಯತೆ ಕೊಡಬೇಕಾಗುತ್ತೆ. ಪ್ರತಿಯೊಂದು ಸಂಘದಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಭಾವಚಿತ್ರ, ಸರ್ವಜ್ಞರ ಭಾವಚಿತ್ರವನ್ನ ನೀಡಿರುವಂತಹ ಎ ವಿ ಗಣೇಶ್ ಅವರು ಕೂಡ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಏನು ಪ ಪಂಚಾಂಗ ಇದೆ, ಕ್ಯಾಲೆಂಡರ್ ಅಂತಾರೆ, ಈ ಪಂಚಾಂಗವನ್ನು ಕೂಡ ಗಣೇಶ್ ಅವರು ವಿತರಣೆ ಮಾಡಬೇಕಂತ ನಮ್ಮ ನಿಮ್ಮೆಲ್ಲರ ಪರವಾಗಿ, ಹಾಗೆ ಸಂಘದ ಎಲ್ಲ ಮುಖಂಡರು, ತಾಲೂಕಿನ ಅಧಿಕಾರಿಗಳು, ಎಲ್ಲ ಕುಲಬಾಂಧವರು ಎಲ್ಲರೂ ಸೇರಿ ಕೂಡ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕಂತ ಅವರ ಕೈಯಿಂದ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ.